ಲೋಕಸಭೆ ಚುನಾವಣೆ 2024ರ ಬಹಿರಂಗ ಸಭೆ. ಇಂದು ವಿಜಯನಗರದಲ್ಲಿ ಲೋಕಸಭೆ ಚುನಾವಣೆಗೆ ಮೀಸಲು ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಹಾಗೂ ಜನತಾದಳ ಪಕ್ಷದ ಎನ್ಡಿಎ ಅಭ್ಯರ್ಥಿಯಾದ ಶ್ರೀ ರಮೇಶ್ ಜಿಗಜಣಗಿ ಅವರು ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳ ಪಕ್ಷದ ಮುಖಂಡರು, ಶಾಸಕರು ಹಾಗೂ ಕಾರ್ಯಕರ್ತರೊಂದಿಗೆ ಸೇರಿ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ನಂತರ ತೆರೆದ ವಾಹನದಲ್ಲಿ ರೋಡ್ ಶೋ ಮೂಲಕ ಶಿವಾಜಿ ವೃತ್ತದಿಂದ ಬಸವೇಶ್ವರ ವೃತ್ತದ ಮೂಲಕ ದರ್ಬಾರ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಬಹಿರಂಗ ಸಭೆಯ ಮೂಲಕ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಸಭೆಯನ್ನ ಉದ್ದೇಶಿಸಿ ಶ್ರೀ ಸಿ.ಟಿ. ರವಿ ಅವರು ಹಾಗೂ ಹಿಂದೂ ಫೈಯರ್ ಬ್ರ್ಯಾಂಡ್ ಹಾಗೂ ಸ್ಟಾರ್ ಪ್ರಚಾರಕರಾದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಆರ್.ಎಸ್. ಪಾಟೀಲ್ ಕುಚುಬಾಳ್, ಶ್ರೀ ಶ್ರೀ ವಿಜುಗೌಡ ಪಾಟೀಲ್, ಶ್ರೀ ಶಂಕರ್ಗೌಡ ಪಾಟೀಲ್, ಶ್ರೀ ಬಿ.ಡಿ. ಪಾಟೀಲ್, ಶ್ರೀ ಸಂಜೀವ್ ಐಹೊಳೆ, ಶ್ರೀ ಕಾಸುಗೌಡ ಬಿರಾದರ್, ಶ್ರೀ ರಾಜುಗೌಡ ಪಾಟೀಲ್, ಶ್ರೀ ಹಾಲಪ್ಪ ಆಚಾರ್, ಶ್ರೀ ದುರ್ಯೋಧನ್ ಐಹೊಳೆ, ಶ್ರೀ ಬಿ.ಜಿ. ಪಾಟೀಲ್, ಶ್ರೀ ಅರುಣ್ ಶಹಪೂರ್, ಶ್ರೀ ಚಂದ್ರಶೇಖರ್ ಕೌಟಗಿ, ಶ್ರೀ ಸೋಮನಗೌಡ ಸಾಸನೂರು, ಶ್ರೀ ಎಸ್.ಕೆ. ಬೆಳ್ಳುಳ್ಳಿ, ಶ್ರೀ ಪ್ರಕಾಶ್ ಅಕ್ಕಲಕೋಟ, ಶ್ರೀ ವಿರಾಜ್ ಪಾಟೀಲ್, ಶ್ರೀ ಅನಿಲ್ ಜಮಾದಾರ್, ಶ್ರೀ ಅಣ್ಣಾರಾಯಣ್ ಮಲ್ಕನಗೌಡ ಪಾಟೀಲ್, ಶ್ರೀ ಶ್ರೀಶೈಲ್ ಸಾವಳೆ, ಶ್ರೀ ನೀಲಕಂಠ ಸಾವಳಗಿ, ಶ್ರೀ ಕಾಂತೇಗೌಡ ಪಾಟೀಲ್, ಶ್ರೀ ಶಿವಾನಂದ್ ವಟಾರ ಹಾಗೂ ಭಾರತೀಯ ಜನತಾ ಪಕ್ಷ ಹಾಗೂ ಜನತಾದಳ ಪಕ್ಷದ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ಮನೋಜ್ ನಿಂಬಾಳ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಮೊಟ್ಟ ಮೊದಲು ನಿಮ್ಮ ಈ ಊರ ದೇವತೆಗೆ ವಂದಿಸಿ 2024ನೇ ವರ್ಷದ ಪಾರ್ಲಿಮೆಂಟ್ ಚುನಾವಣೆಗೆ ಪ್ರಚಾರಕ್ಕೋಸ್ಕರ ಅಥವಾ ನನ್ನ ನಾಮಿನೇಷನ್ಗೋಸ್ಕರ ಬಂದಿರತಕ್ಕಂಥ ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಎರಡೂ ಪಕ್ಷದ ಅಧ್ಯಕ್ಷರಾದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ರಾಮನಗೌಡರವರೇ, ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡರವರೇ, ಹಿಂದಿನ ಶಾಸಕ ಬಂಧುಗಳೇ, ಇವತ್ತಿನ ಶಾಸಕರಾದ ರಾಜುಗೌಡ ಪಾಟೀಲ್ರವರೇ, ಬಿಜಾಪುರ ನಗರದ ಶಾಸಕರಾದ ಬಸನಗೌಡ್ರವರೇ, ಅದೆಲ್ಲಕ್ಕಿಂತಲೂ ಹೆಚ್ಚು ನಮ್ಮ ಪಕ್ಷದ ಭಾರತೀಯ ಜನತಾ ಪಕ್ಷದ ಜನರಲ್ ಸೆಕ್ರೆಟರಿಗಳಾಗಿರ್ತಕ್ಕಂಥ
ಪಿಗೆ ಬಂಜಾರ ಸಮಾಜದವ್ರಿಗೆ ಎಷ್ಟು ಕೊಟ್ಟಾರಪ್ಪ ಇಲ್ಲಿ ಕರ್ನಾಟಕದಾಗ? ಒಂದರ ಕೊಟ್ಟಾರೇನು? ಒಂದು ಇಲ್ಲ. ನಾ ಗ್ಯಾರಂಟಿ ಕೊಡ್ತೀನಿ, ಮುಂದಿನ ಸಲ MLA ಒಂದು ಗ್ಯಾರಂಟಿ ಬಿಜಾಪುರ ನಾನು ಲಂಬಾಣಿ ಸಮಾಜ ಕೊಡ್ತೀವಿ ಅಂತ ನಾ ಗ್ಯಾರಂಟಿ ಕೊಡ್ತೀನಿ. ಆದ್ರೆ ಬಂಜಾರ ಬೂತ್ಗಳೊಳಗೆ 70% ಆಗಿರಬೇಕು, ಷರತ್ತಿಗೊಳಪಟ್ಟು. ಯಾಕಂದ್ರೆ ಮೀಸಲಾತಿ ಈಗ 290 ಆಗೋದು MLA, ಅಲ್ಲಿಂದ MP 800 ಆಗೋದು, 3 MP ಆಗ್ತವೆ, ಒಂದು ಜನರಲ್ ಆಗ್ತದೆ, ಒಂದು SC ಆಗ್ತದೆ, ಒಂದು ಲೇಡೀಸ್ ಆಗ್ತದೆ. ಜನರಲ್ಗೆ ನಾನು ನಿಂದ್ರ ಯಾವ ಗಂಡಸದನ ಬಂದು ನಿಂದ್ರಲಿ ಅವನು. ಅಲ್ಲಿಂದ SC ಬಿಜಾಪುರದಾಗ 2 ಆದವು ತಿಳ್ಕೊರು, ಒಂದು ಬಂಜಾರ, ಒಂದು ಮೂಲ ಅಸ್ಪೃಶ್ಯರಿಗೆ ಗ್ಯಾರಂಟಿ. ಇದು ಮೋದಿ ಗ್ಯಾರಂಟಿ, ಇದು ನಾನು ಗ್ಯಾರಂಟಿ.
ಧನ್ಯವಾದಗಳು.
ಕಾಂಗ್ರೆಸ್ಸಿಗೆ ಪ್ರಧಾನಮಂತ್ರಿ ಯಾರು ಅಂತ ಕೇಳ್ರಿ, ಯಾರು ಅಂತ ಗೊತ್ತೇ ಇಲ್ಲ. ಗಂಡೇ ಗಂಡೇ ಗೊತ್ತು ಮಾಡದೆ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಅಂತ ಬರ್ತಾರೆ. ಯಾರಪ್ಪ ನಿಮ್ ಗಂಡು ಅಂದ್ರೆ ಯಾರಿಗಾದ್ರೂ ರಾತ್ರಿ ಕೊಡ್ರಿ ಕೊಡ್ರಿ ಅಂದ್ರೆ ಹಾಗೆ ಕೊಡಕ್ ಬರ್ತಾರೆ. ನಿಮ್ ಗಂಡು ಯಾರಪ್ಪ? ಅವ್ರಿಗೇನ್ ಚಿಂತೆ ಅಂದ್ರೆ ರಾಹುಲ್ ಗಾಂಧಿ ಗಂಡು ಅಂದ್ರೆ ಬರೋ ಹೆಣ್ಣು ಓಡೋಗ್ಬಿಟ್ರೆ, ನೀವು ಬೇಕಾದ್ರೆ ನಮ್ಮನ್ನ ಬಾವಿಯಾಗ ಹಾಕ್ರಿ, ನಮಗೆ ನೇಣಿ ಹೊಡ್ರಿ, ಆದ್ರೆ ಈ ಮನುಷ್ಯ ಮಾತ್ರ ಬ್ಯಾಡ್ರಿ ಅಂತ ಓಡೋಗ್ಬಿಡ್ತಾರಲ್ಲ. ಅದಕ್ಕೆ ಅವ್ರ ಗಂಡು ಯಾರು ಅಂತ ತಯಾರು ಮಾಡಂಗಿಲ್ಲ. ನಾವು ತಯಾರು ಮಾಡಿದ್ದೇವೆ ಗಂಡು. ನಮ್ಮ ಗಂಡು ಜಗಮೆಚ್ಚಿದ ಗಂಡು. ನಮ್ಮ ಗಂಡು 23,000 ಭಾರತೀಯರನ್ನ ಉಕ್ರೇನ್ ರಷ್ಯಾ ಮಧ್ಯದ ಯುದ್ಧದಿಂದ ಸುರಕ್ಷಿತವಾಗಿ ಕರ್ಕೊಂಡು ಬಂದಂತ ಗಂಡು.
ನಮ್ಮ ಗಂಡು 140 ಕೋಟಿ ಜನರಿಗೆ 1 ರೂಪಾಯಿಯು ತೆಗೆದುಕೊಳ್ಳದೆ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ನಮ್ಗೆಲ್ರಿಗೂ ಇಂಜೆಕ್ಷನ್ ಕೊಡಿಸಿ ನಮ್ಮನ್ನೆಲ್ಲರನ್ನ ಬದುಕಿಸಿದಂತ ಭಗವಂತ ರೂಪದ ಗಂಡು. ನಮ್ಮ ಗಂಡು ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ 84 ಕೋಟಿ ಜನರಿಗೆ ನಿರಂತರವಾಗಿ ಅಕ್ಕಿ ಕೊಡ್ತಿರೋ ಗಂಡು. ಈಗೇನು ಅಕ್ಕಿ ಬರ್ತಾ ಇತ್ತಲ್ಲ, ಅದು ಯಾರು ಕೊಡ್ತಿರೋದು ಅಂತ ಅನ್ಕೊಂಡ್ರಿ? ಸಿದ್ದರಾಮಯ್ಯನವ್ರು ಕೇಳ್ರಿ, ಒಂದ್ ಕಾಳಾದ್ರು ನಿಮ್ದಾಯ್ತಾ ಅಂತ ಕೇಳ್ರಿ. ಆದ್ರೂ ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ, 10 ಕೆಜಿ ಅಕ್ಕಿ ಎಲ್ಲ ಐತ? 10 ಕೆಜಿ, 10 ಕೆಜಿ ಎಲ್ಲಿ? ಮೋದಿ ಕೊಡೋ 5 ಕೆಜಿ ಬಿಟ್ರೆ ನಿಮ್ದು ಎಲ್ಲ ಐತಪ್ಪ? ಯಾರ್ದು ದುಡ್ಡು? ಹಂಗಿವ್ರ ಲೆಕ್ಕ, ಹಂಗಿವ್ರ ಲೆಕ್ಕ ಎಲ್ಲೈತೆ? ಆ ಗಂಡು ನಮ್ ಗಂಡು. ಗುಜರಾತ್ನ ಮುಖ್ಯಮಂತ್ರಿಯಾಗಿ ಅಲ್ಲಿ ಜನಮನ್ನಣೆಗೆ ಪಾತ್ರ ಆಗಿ ಕಳೆದ 10 ವರ್ಷಗಳಿಂದ ಸಂಕಷ್ಟದಲ್ಲಿದ್ದಂಥ ದೇಶವನ್ನ ಪಾರು ಮಾಡಿ ಜಗತ್ತಿನ 5ನೇ ಆರ್ಥಿಕ ಶಕ್ತಿಯಾಗಿ ಬೆಳೆಸಿದಂತ ಗಂಡು.